ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಕುಟುಂಬ ಟ್ರಸ್ಟ್ಗಳು ಅಥವಾ ಫ್ಯಾಮಿಲಿ ಟ್ರಸ್ಟ್ ಅಂತೇಳಿ ಈ ವಿಷಯ ಕುರಿತಾಗಿ ಕಾನೂನಿನ ಮಾಹಿತಿಯನ್ನು ಕೊಡಬೇಕಂತ ಮಾಡಿದ್ದೀನಿ. ಈ ಕುಟುಂಬ ಟ್ರಸ್ಟ್ ಅನ್ನೋದನ್ನು ತಿಳ್ಕೊಳ್ಬೇಕಂತಂದರೆ ಈಗಾಗಲೇ ನಾನು ಪಬ್ಲಿಕ್ ಟ್ರಸ್ಟ್ ಮತ್ತು ಪ್ರೈವೇಟ್ ಟ್ರಸ್ಟ್ ಅಂತೇಳಿ ಮಾಹಿತಿ ಕೊಟ್ಟಿದ್ದೇನೆ. ಆ ಪ್ರೈವೇಟ್ ಟ್ರಸ್ಟ್ ಅಂದರೆ ಏನು, ಖಾಸಗಿ ಟ್ರಸ್ಟ್ಗಳಂತ ಏನು ಬರ್ತವೆ, ಅದರೊಳಗೆ ಈ ಕುಟುಂಬ ಟ್ರಸ್ಟ್ ಅನ್ನೋದು ಬರ್ತದೆ. ಯಾಕಂದರೆ ಖಾಸಗಿ ಟ್ರಸ್ಟ್ ಅನ್ನೋ ಉದ್ದೇಶನೇ ಏನಿದೆ, ನಿರ್ದಿಷ್ಟಪಡಿಸಿದ ಖಾಸಗಿ ವ್ಯಕ್ತಿಗಳಿಗೆ ಅಥವಾ ಸಂಸ್ಥೆಗಳಿಗೆ ಒಂದು ಅನುಕೂಲ ಮಾಡಬೇಕು, ಅಂಥ ವ್ಯಕ್ತಿ ಅಥವಾ ಸಂಸ್ಥೆಗಳು ಫಲಾನುಭವಿಗಳಾಗಿರಬೇಕು, ಅಂದರೆ ಗುರುತುಪಡಿಸಿದ ವ್ಯಕ್ತಿಗಳು ಫಲಾನುಭವಿಗಳಾಗಿರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದಂಥ ಖಾಸಗಿ ಟ್ರಸ್ಟ್ ಇರ್ತವೆ. ಸೊ ಅದರೊಳಗೆ ಈ ಕುಟುಂಬ ಟ್ರಸ್ಟ್ ಅನ್ನೋದು ಇಂಡಿಯನ್ ಟ್ರಸ್ಟ್ ಆ್ಯಕ್ಟ್ ಕಾಯ್ದೆ ಪ್ರಕಾರ ರಿಜಿಸ್ಟ್ರೇಷನ್ ಮಾಡ್ಬೋದು. ಈ ಕುಟುಂಬ ಟ್ರಸ್ಟ್ ಅಂದರೆ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಂತಂದರೆ ಇದು ಒಂದು ಸಹಿತ ಕಾನೂನಿನ ವ್ಯವಸ್ಥೆ ಆಗಿದ್ದು, ಇದರಲ್ಲಿ ಟ್ರಸ್ಟನ್ನು ರಚಿಸುವಂಥ ಏನು ವ್ಯಕ್ತಿ ಇರ್ತಾನೆ, ಯಾರು ಟ್ರಸ್ಟ್ ಮಾಡ್ಬೇಕಂತಿರ್ತಾನೆ, ಆ ಲೇಖಕ ತನ್ನ ಸ್ವತ್ತು, ಹೂಡಿಕೆಗಳು ಅಥವಾ ಮೊತ್ತವನ್ನು ತನ್ನ ಕುಟುಂಬದ ಸದಸ್ಯರು ಅಥವಾ ಇತರರ ಪ್ರಯೋಜನಕ್ಕಾಗಿ ಟ್ರಸ್ಟ್ಗೆ ಆಸ್ತಿಯನ್ನು ವರ್ಗಾಯಿಸ್ತಾನೆ. ಸೊ ಅಲ್ಲಿ ಒಂದು ಖಾಸಗಿ ಟ್ರಸ್ಟ್ ಆಗ್ತದೆ, ಕುಟುಂಬ ಟ್ರಸ್ಟ್ ಆಗ್ತದೆ. ಅಂದರೆ ಇಲ್ಲಿ ಕುಟುಂಬದ ಸದಸ್ಯರಿಗೆ ಅನುಕೂಲ ಆಗುವಂತ ಮಾಡಿದಂಥ ಈ ಟ್ರಸ್ಟ್ ಏನಿದೆ, ಇದು ಕುಟುಂಬ ಟ್ರಸ್ಟ್ ಅಂತ ತಿಳ್ಕೊಳ್ಬೇಕು. ಮತ್ತು ಕುಟುಂಬದ ಸದಸ್ಯರು ಅಥವಾ ಯಾರಿಗೆ ಅವನು ಏನು ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳಿಗೆ ಏನು ಅವರಿಗೆ ಸಲುವಾಗಿ ಅವನು ಆ ಒಂದು ಟ್ರಸ್ಟನ್ನು ಮಾಡಿರ್ತಾನೆ ಅವ್ರಿಗೆ ಅನುಕೂಲಕ್ಕಾಗಿ. ಸೊ ಅವರು ಫಲಾನುಭವಿಗಳಿರ್ತಾರೆ. ಮತ್ತು ಆ ಟ್ರಸ್ಟ್ನಲ್ಲಿ ಯಾರ ಟ್ರಸ್ಟಿಗಳಾಗಿರ್ಬೇಕಂತ ಹೇಳ್ತಾನೆ, ಆ ವ್ಯಕ್ತಿಗಳು ಆ ಟ್ರಸ್ಟನ್ನು ನಡೆಸ್ಕೊಂಡು ಹೋಗ್ಬೇಕು, ಅದನ್ನು ನಿರ್ವಹಿಸಬೇಕಾಗ್ತದೆ. ಮತ್ತು ಅಂಥ ಸಂದರ್ಭದಲ್ಲಿ ಆ ಸ್ವತಃ ಆ ಟ್ರಸ್ಟ್ನ ಏನು ನಿರ್ಮಾಣ ಮಾಡಿದಂಥ ವ್ಯಕ್ತಿ ಲೇಖಕ ಇರ್ತಾನೆ, ಅವನೇ ಆ ಒಂದು ಟ್ರಸ್ಟಿಯಾಗಿಯೂ ಸಹಿತ ಕಾರ್ಯನಿರ್ವಹಿಸ್ಬೋದು. ಸೊ ಆ ರೀತಿ ಅವನು ವ್ಯವಸ್ಥೆ ಮಾಡ್ಕೊಂಡಿರ್ಬೋದು. ಅಥವಾ ಆತನ ಕುಟುಂಬದ ಇತರೆ ಯಾರ ಸದಸ್ಯರನ್ನ, ಸಂಬಂಧಿಕರನ್ನ ಅಥವಾ ಯಾರೇ ಒಬ್ಬ ಪ್ರೊಫೆಷನಲ್ ವ್ಯಕ್ತಿಗಳನ್ನ ಆ ಟ್ರಸ್ಟನ್ನ ನೋಡ್ಕೊಂಡು ಹೋಗಕ್ಕೆ ಟ್ರಸ್ಟಿಗಳಂತೇಳಿ ನೇಮಿಸ್ಬೋದು. ಒಟ್ಟಾರೆಯಾಗಿ ಟ್ರಸ್ಟ್ನೊಳಗೆ ನಮೂದಿಸಿದಂಥ ವ್ಯಕ್ತಿಗಳ ಅನುಕೂಲಕ್ಕಾಗಿ, ಅಂದರೆ ತನ್ನ ಕುಟುಂಬದ ಸದಸ್ಯರು ಅಥವಾ ಬೇರೆ ಯಾರೋ ನಿರ್ದಿಷ್ಟಪಡಿಸಿದ ವ್ಯಕ್ತಿ ಇರ್ಬೋದು, ಅವ್ರಿಗೆ ಅನುಕೂಲಕ್ಕಾಗಿ ಅವನು ಟ್ರಸ್ಟ್ ಮಾಡಿರ್ತಾನೆ. ಆದರೆ ಉದ್ದೇಶ ಏನಂತಂದರೆ ತನ್ನ ಸಮಸ್ತ ಆಸ್ತಿಗಳು ಅಥವಾ ಏನು ಫಂಡ್ಗಳಿರ್ತವೆ, ಇನ್ವೆಸ್ಟ್ಮೆಂಟ್ಸ್ ಇರ್ತವೆ, ಅವನ್ನ ಯಾವ ರೀತಿ ನಿರ್ವಹಿಸಬೇಕು, ಯಾವ ರೀತಿ ಆ ವ್ಯಕ್ತಿಗಳಿಗೆ ಮುಟ್ಟಬೇಕು, ತಲುಪಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿ ಮಾಡಿರ್ತಾನೆ. ಈ ಟ್ರಸ್ಟನ್ನ ಉದ್ದೇಶ ಪ್ರಕಾರ ಆ ಟ್ರಸ್ಟಿ ಅದನ್ನು ನಡೆಸ್ಕೊಂಡು ಹೋಗಬೇಕಾಗ್ತದೆ. ಮತ್ತು ಯಾರು ಈ ಕುಟುಂಬ ಟ್ರಸ್ಟ್ ಮಾಡ್ಬೋದು ಅನ್ನೋದನ್ನ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಇದು ಸಾಮಾನ್ಯ ವ್ಯಕ್ತಿಗಳಿಗೆ ಅನ್ವಯಿಸುವಂಥ ವಿಷಯ ಅಲ್ಲ. ಯಾಕಂತಂದರೆ ಇದು ಬಹಳಷ್ಟು ಆಸ್ತಿಗಳನ್ನು ಹೊಂದಿದಂಥ, ಬಹಳಷ್ಟು ವ್ಯವಹಾರಗಳನ್ನು ಹೊಂದಿರುವಂಥ ವ್ಯಕ್ತಿಗಳಿಗೆ ಅನುಕೂಲ ಆಗುವಂಥ ಉದ್ದೇಶ ಇರ್ತದೆ. ಯಾಕಂದರೆ ಅವರಿಗೆ ಎಲ್ಲವನ್ನು ನೋಡ್ಕೊಳಕ್ ಆಗ್ತಿರಲ್ಲ. ಅನೇಕ ಅನೇಕ ಆಸ್ತಿ ವ್ಯವಹಾರಗಳಿಗೆ ಹೊಂದಿರುವಂಥ ವ್ಯಕ್ತಿಗಳಿಗೆ ಈ ಒಂದು ಕುಟುಂಬ ಟ್ರಸ್ಟ್ ಅನ್ನೋದು ಒಂದು ಅನುಕೂಲಕರ ವ್ಯವಸ್ಥೆ ಅಂತ ಹೇಳ್ಬೋದು. ಈ ವ್ಯಾಪಾರಸ್ಥರು, ಉದ್ದಿಮೆದಾರರು, ಅಂತಾರಾಷ್ಟ್ರೀಯ ಸಂಪರ್ಕ ಹೊಂದಿದಂಥ ವ್ಯಕ್ತಿಗಳು ಮತ್ತು ತಮ್ಮ ಕುಟುಂಬದಲ್ಲಿ ಏನು ವಿಶೇಷ ಚೇತನ ಮಕ್ಕಳಿರ್ಬೋದು ಅಥವಾ ವಯೋವೃದ್ಧರಿರ್ತಾರೆ, ಅವರಿಗೆ ನೋಡ್ಕೊಳಕ್ ಸರಿಯಾಗಿ ವ್ಯವಸ್ಥೆ ಇರುವುದಿಲ್ಲ, ಅಥವಾ ಅಪ್ರಾಪ್ತ ಮಕ್ಕಳು ಇರ್ಬೋದು. ಅಂತ ಸಂದರ್ಭದಲ್ಲಿ ಅವರ ಅನುಕೂಲಕ್ಕಾಗಿ ಒಂದು ವ್ಯವಸ್ಥೆಯನ್ನ ಮಾಡುವಂತ ಉದ್ದೇಶ ಇಟ್ಟುಕೊಂಡು ಇಲ್ಲಿ ಬಹಳಷ್ಟು ಆಸ್ತಿಗಳನ್ನು ಹೊಂದಿದಂಥ ವ್ಯಕ್ತಿ ಈ ರೀತಿ ಕುಟುಂಬದ ವ್ಯವಸ್ಥೆಯನ್ನು ಮಾಡ್ಬೋದು, ಕುಟುಂಬದ ಟ್ರಸ್ಟನ್ನು ಮಾಡ್ಬೋದು. ಮತ್ತು ಈ ಕುಟುಂಬದ ಟ್ರಸ್ಟನ್ನು ಯಾರು ಮಾಡಕ್ ಸಾಧ್ಯ ಇಲ್ಲ ಅಂತಂತಂದ್ರೆ ಈ ಇಂಡಿಯನ್ ಟ್ರಸ್ಟ್ ಆಕ್ಟ್ ಪ್ರಕಾರ ಈಗಾಗಲೇ ಹೇಳಿದೆ ನಾನು, ಖಾಸಗಿ ಟ್ರಸ್ಟನ್ನು ಯಾರು ಮಾಡಕ್ ಬರಲ್ಲ ಅನ್ನೋದನ್ನ ಅದೇ ತತ್ವ ಇಲ್ಲಿ ಅನ್ವಯಿಸ್ತದೆ. ಸೊ ವಕ್ಫ್ ಅಥವಾ ಹಿಂದೂ ಅನ್ಡಿವೈಡೆಡ್ ಫ್ಯಾಮಿಲಿ ಇದ್ರೆ, ಆ ಕುಟುಂಬದ ಆಸ್ತಿ ಇದ್ರೆ ಅಲ್ಲಿ ಮಾಡಕ್ ಬರಲ್ಲ. ಯಾವ ವ್ಯಕ್ತಿ ಟ್ರಸ್ಟ್ ಮಾಡ್ಬೇಕಂತಿದ್ದಾನೆ ಅದು ಅವನ ಸ್ವಂತ ಇನ್ವೆಸ್ಟ್ಮೆಂಟ್ ಇರ್ಬೋದು, ಸ್ವಂತ ಆಸ್ತಿಗಿರ್ಬೇಕು, ತನ್ನ ಸ್ವಂತ ಹಣ ಇರ್ಬೋದು, ಅದ್ರ ಕುರಿತಾಗಿ ಟ್ರಸ್ಟ್ ಮಾಡ್ಬೋದು ಹೊರತಾಗಿ ಜಂಟಿ ಕುಟುಂಬದ ಆಸ್ತಿ ಇದ್ರೆ ಅಲ್ಲಿ ಈ ರೀತಿ ಕುಟುಂಬ ಟ್ರಸ್ಟ್ ಮಾಡಕ್ ಬರೋದಿಲ್ಲ. ಮತ್ತು ಸಾರ್ವಜನಿಕ ಅಥವಾ ಖಾಸಗಿ ಧಾರ್ಮಿಕ ಅಥವಾ ದತ್ತಿ ದೇಣಿಗೆ ಇದ್ರೆ ಅದನ್ನ ಈ ರೀತಿ ಖಾಸಗಿ ಟ್ರಸ್ಟ್ಗೆ ಬಳಸಕ್ ಬರೋದಿಲ್ಲ. ಅದು ಸಾರ್ವಜನಿಕ ಉದ್ದೇಶಕ್ಕಿರ್ಬೋದು ಅಥವಾ ಈ ಧಾರ್ಮಿಕ ಮತ್ತು ದತ್ತಿ ಉದ್ದೇಶ ಇದ್ರೆ ಅಲ್ಲಿ ಸಹಿತ ಈ ಖಾಸಗಿ ಇದ್ರೂ ಸಹಿತ ಅದನ್ನೇ ಈ ಒಂದು ಕುಟುಂಬ ಟ್ರಸ್ಟ್ಗೆ ಉಪಯೋಗ ಮಾಡಕ್ ಬರುವುದಿಲ್ಲ. ಅದೇ ರೀತಿ ಯುದ್ಧದಲ್ಲಿ ಪಡೆದ ಬಹುಮಾನಗಳನ್ನ ಬಂಧಿತರ ನಡುವೆ ವಿತರಿಸಲು ಟ್ರಸ್ಟ್ಗಳನ್ನ ಮಾಡಕ್ ಬರುವುದಿಲ್ಲ. ಸೊ ಈ ರೀತಿ ಕುಟುಂಬ ಟ್ರಸ್ಟ್ ಅನ್ನ ಮಾಡಕ್ ಬರುವುದಿಲ್ಲ. ಮತ್ತು ಈ ಉದ್ದೇಶ ಏನನ್ನೋದು ಸ್ಪಷ್ಟ ತಿಳ್ಕೊಂಡ್ಬಿಟ್ರೆ ನಮಗೆ ಈ ಖಾಸಗಿ ಟ್ರಸ್ಟ್ ಅನ್ನ ಯಾಕೆ ಮಾಡಬಹುದು ಅನ್ನೋದನ್ನ ತಿಳ್ಕೊಳಕ್ ಸಾಧ್ಯತೆ. ನಿರ್ದಿಷ್ಟ ಫಲಾನುಭವಿಗಳಿಗಾಗಿ ಕುಟುಂಬದ ಆಸ್ತಿಗಳನ್ನ ರಕ್ಷಿಸಲು ಮತ್ತು ನಿರ್ವಹಿಸಲು, ಪ್ರೊಬೇಟ್ ಅನ್ನು ತಪ್ಪಿಸಲು, ವಿಶೇಷ ಅಗತ್ಯವಿರುವ ವಾರಸುದಾರರಿಗೆ ಆರ್ಥಿಕ ಬೆಂಬಲವನ್ನು ಖಚಿತಪಡಿಸಿಕೊಳ್ಳಲು ಅಥವಾ ಸಂಪತ್ತು ವರ್ಗಾವಣೆ ಮತ್ತು ಸಂಭಾವ್ಯ ತೆರಿಗೆ ಕಡಿತವನ್ನು ಯೋಜಿಸಲು ಬಯಸುವ ಯಾರಾದರೂ ಕುಟುಂಬ ಟ್ರಸ್ಟ್ ಮಾಡುವುದನ್ನು ಪರಿಗಣಿಸಬೇಕು ಅಂತ ಹೇಳ್ತಾರೆ. ಸೊ ಅಂದ್ರೆ ಏನು, ನಿರ್ದಿಷ್ಟಪಡಿಸಿದಂಥ ವ್ಯಕ್ತಿಗಳಿಗೆ, ತನ್ನ ಕುಟುಂಬದ ಸದಸ್ಯರು ಅಥವಾ ಯಾರೇ ನಿರ್ದಿಷ್ಟಪಡಿಸಿದ ವ್ಯಕ್ತಿಗಳಿಗೆ ತನ್ನ ಕುಟುಂಬದ ಆಸ್ತಿಗಳನ್ನ ರಕ್ಷಿಸಲು, ಅವರಿಗೆ ನಿರ್ವಹಿಸಲು ಮತ್ತು ಅವರಿಗೆ ಅನುಕೂಲ ಮಾಡಿಕೊಡಲು, ಮತ್ತು ಎರಡನೇದಾಗಿ ಪ್ರೊಬೇಟನ್ನು ತಪ್ಪಿಸಲು. ಅಂದ್ರೆ ಏನು, ಈಗ ಈ ತರ ಕುಟುಂಬ ಟ್ರಸ್ಟ್ ಮಾಡಲಿಲ್ಲ ಅಂದ್ರೆ ಆ ವ್ಯಕ್ತಿ ಹಲವಾರು ಆಸ್ತಿಗಳನ್ನು ಹೊಂದಿದಂಥ ವ್ಯಕ್ತಿ ಒಂದು ವಿಲ್ ಮಾಡಿದಂದ್ರೆ ತದನಂತರ ಆ ವಿಲ್ಲು ಪ್ರಶ್ನೆ ಮಾಡಿ ಬೇರೆದವರು ಕೇಸ್ ಹಾಕ್ಬೋದು, ಅಥವಾ ವಿಲ್ ಪ್ರಕಾರ ಹಕ್ಕನ್ನು ಪಡಿಬೇಕಾದಂಥ ವ್ಯಕ್ತಿ ಸಹಿತ ಲೆಗಟಿ ಅಂತ ಹೇಳ್ತೀವಿ, ಅಥವಾ ಆ ಫಲಾನುಭವಿ ಇರ್ತಾನೆ ಆ ವಿಲ್ ಪ್ರಕಾರ ಅವನು ಕೋರ್ಟ್ಗೆ ಹೋಗಿ ಪ್ರೊಬೇಟನ್ನ ಕೇಸನ್ನ ದಾಖಲಿಸಿ ಪ್ರೊಬೇಟನ್ನ ಪಡೆಯುವಂತ ಅನಿವಾರ್ಯತೆ ಬರ್ತದೆ. ಸೊ ಈ ಒಂದು ಕಾನೂನಿನ ಹೊಣೆಗಾರಿಕೆಯನ್ನು ತಪ್ಪಿಸಲಿಕ್ಕೆ, ಅಡಚಣೆಯನ್ನು ತಪ್ಪಿಸಲಿಕ್ಕೆ ನೇರವಾಗಿ ಒಂದು ಟ್ರಸ್ಟನ್ನು ಕ್ರಿಯೇಟ್ ಮಾಡಿಬಿಟ್ರೆ ಆ ಟ್ರಸ್ಟ್ ಮೂಲಕ ಆ ಟ್ರಸ್ಟಿಗಳು ಅದನ್ನ ಯಾವ ವ್ಯಕ್ತಿಗೆ ಅದರದ ಫಲ ಮುಟ್ಟಬೇಕು, ಪ್ರತಿಫಲ ಮುಟ್ಟಬೇಕು, ಅದನ್ನ ಮುಟ್ಟಿಸುವಂತ ವ್ಯವಸ್ಥೆ ಆಗ್ತದೆ. ಮತ್ತು ವಿಶೇಷ ಅಗತ್ಯವಿರುವಂಥ ವಾರಸುದಾರರಿಗೆ, ಅಂದರೆ ಕುಟುಂಬದಲ್ಲಿ ಯಾರ ಸದಸ್ಯರಿಗೆ ಏನೋ ಒಂದು ಕಾಯಿಲೆ ಇರ್ಬೋದು, ಅಥವಾ ಅವರು ಮಾನಸಿಕ ಅಸ್ವಸ್ಥ ಇರ್ಬೋದು, ಅಥವಾ ಅಂಗವಿಕಲರಿರ್ಬೋದು, ಅಥವಾ ಬುದ್ಧಿಮಾಂದ್ಯರಿರ್ಬೋದು, ಅಂಥವ್ರಿಗೆ ಒಂದು ಸಹಾಯವನ್ನು ಆರ್ಥಿಕ ಅನುಕೂಲ ಮಾಡಿಕೊಡ್ಬೇಕಾಗಿರ್ತದೆ ಅಂಥ ಸಂದರ್ಭದಲ್ಲಿ. ಅಥವಾ ಏನು ಸಂಪತ್ತು ಸರಿಯಾಗಿ ನಿರ್ವಹಣೆ ಮಾಡಬೇಕನ್ನೋ ಒಂದು ಅನಿವಾರ್ಯತೆ ಇದ್ದಾಗ, ಅಥವಾ ಸರ್ಕಾರದ ಏನು ಟ್ಯಾಕ್ಸ್ ನಿಯಮಾವಳಿಗಳಿಗೆ ಸಂಬಂಧಿಸಿದಂತೆ ಕೆಲವೊಂದು ಅನವಶ್ಯಕ ತೆರಿಗೆಗಳಾಗ್ತಿರ್ತವೆ. ಆ ತೆರಿಗೆ ಹೊರೆಯನ್ನು ತಪ್ಪಿಸುವ ಉದ್ದೇಶ ಇಟ್ಕೊಂಡು ಈ ರೀತಿ ಟ್ರಸ್ಟನ್ನು ಕ್ರಿಯೇಟ್ ಮಾಡಿದಾಗ ಅಲ್ಲಿ ಕೆಲವೊಂದು ಅನುಕೂಲಗಳು ಸಿಗ್ತವೆ. ಸೊ ಆ ಉದ್ದೇಶದಿಂದ ಇಲ್ಲಿ ಕುಟುಂಬ ಟ್ರಸ್ಟನ್ನು ಮಾಡಬಹುದು ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಮತ್ತು ಟ್ರಸ್ಟ್ನಲ್ಲಿ ಸ್ವತ್ತುಗಳನ್ನು ಇರಿಸುವ ಮೂಲಕ ಲೇಖಕ ನೇರವಾದ ತನ್ನ ಮಾಲೀಕತ್ವವನ್ನು ಬಿಟ್ಟು ಕೊಡ್ತಾನೆ. ಆದರೆ ಟ್ರಸ್ಟ್ನ ಇರಲಿರುವಂತಹ ಸ್ವತ್ತುಗಳನ್ನ ಆ ಟ್ರಸ್ಟಿಗಳು ಯಾವ ಥರ ನಿಭಾಯಿಸಬೇಕು, ನಿರ್ವಹಿಸಬೇಕು, ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದನ್ನ ಟ್ರಸ್ಟ್ನ ಲೇಖಕ ತನ್ನ ಟ್ರಸ್ಟ್ ಡೀಡ್ನೊಳಗೆ ನಮೂದಿಸಬಹುದು. ಸೊ ಆ ಪ್ರಕಾರ ಆ ತನ್ನ ನಿಯಂತ್ರಣವನ್ನು ಆತ ಹೊಂದಬಹುದು, ಅಥವಾ ಸ್ವತಃ ತಾನೇ ಟ್ರಸ್ಟಿಯಾಗಿ ಸಹಿತ ಟ್ರಸ್ಟ್ನ ಉದ್ದೇಶಗಳನ್ನು ಈಡೇರಿಸುವಂಥ ಕೆಲಸ ಕಾರ್ಯಗಳನ್ನು ಅವನು ಮಾಡೋಕ್ಕೆ ಅವಕಾಶ ಇದೆ. ಟ್ರಸ್ಟ್ನ ಫಲಾನುಭವಿಗಳು ಟ್ರಸ್ಟ್ನ ಸ್ವತ್ತುಗಳಿಂದ ಉತ್ಪತ್ತಿಯಾಗುವ ಆದಾಯವನ್ನು ಪಡಿತಾರೆ ಮತ್ತು ಅಳವಡಿಸಿದಂಥ ನಿಯಮಾವಳಿಗಳಿಗೆ ಒಳಪಟ್ಟು ಸ್ವತ್ತುಗಳನ್ನು ಅವರು ಸ್ವತಃ ಬಳಸುವಂಥ ಅವಕಾಶನೂ ಅವನು ಕೊಟ್ಟಿರ್ಬೋದು. ಸೊ ಈ ರೀತಿ ಇಲ್ಲಿ ಕುಟುಂಬ ಟ್ರಸ್ಟ್ನ ಸ್ವತ್ತುಗಳನ್ನು ಆ ಫಲಾನುಭವಿಗಳಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ಬೋದು. ಮತ್ತು ಈ ರೀತಿ ಕುಟುಂಬ ಟ್ರಸ್ಟ್ನ ಮಾಡಿದರೆ ಅದರಿಂದ ಏನು ಅನುಕೂಲ ಆಗ್ತಾವ ಅಂತಂದ್ರೆ, ಸಾಲಗಾರರಿಂದ ಆಸ್ತಿ ರಕ್ಷಣೆ ಆಗ್ತದೆ. ಅಂದ್ರೆ ವಿನಾಕಾರಣ ವ್ಯಕ್ತಿ ವಿರುದ್ಧ ಸಾಲ ಕೊಟ್ಟಂತ ವ್ಯಕ್ತಿಗಳು ಅವನಿಗೆ ತೊಂದರೆ ಕೊಡ್ತಾ ಇದ್ರೆ ಅಲ್ಲಿ ಈ ಟ್ರಸ್ಟ್ ಮಾಡೋದ್ರಿಂದ ನೇರವಾಗಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಳಕ್ಕೆ ಅವ್ರಿಗೆ ಅಡಚಣೆ ಆಗ್ತದೆ. ಕಾನೂನುಬದ್ಧವಾಗಿ ಆ ಸಾಲ ಕೊಟ್ಟವರು ಅವ್ರ ಹಕ್ಕನ್ನು ಪಡೆಯೋದಂತ ಇದ್ದೇ ಇರ್ತದೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಅನವಶ್ಯಕ ತೊಂದರೆಗಳಾಗ್ತಾ ಇದ್ರೆ ಅವನ್ನ ತಪ್ಪಿಸ್ಲಿಕ್ಕೆ ಇಲ್ಲಿ ಅನುಕೂಲ ಆಗ್ತದೆ. ಒಮ್ಮೆ ಟ್ರಸ್ಟ್ನ ಆಸ್ತಿ ಆದ್ಮೇಲೆ ಅವನ ಖಾಸಗಿ ಆಸ್ತಿಯಾಗಿ ಉಳಿದಿಲ್ಲ, ಅಂತ ಸಂದರ್ಭದಲ್ಲಿ ಅವನ ಮೇಲೆ ವೈಯಕ್ತಿಕ ದಾವೆಯನ್ನ ಹೂಡುವಂತ ಪ್ರಸಂಗ ತಪ್ಪಿಸ್ಬೋದು. ಈ ರೀತಿ ಇಲ್ಲಿ ಅನವಶ್ಯಕ ದಾವೆಗಳನ್ನ ತಪ್ಪಿಸುವಂತ ಅವಕಾಶ ಸಿಗ್ತದೆ. ಆದ್ರೆ ಇದು ಸದುದ್ದೇಶದಿಂದ ಮಾಡಿದಂತ ಟ್ರಸ್ಟ್ ಇದ್ರೆ ಅನುಕೂಲ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಮತ್ತು ದೀರ್ಘಕಾಲದವರೆಗೆ ಸಂಪತ್ತಿನ ಸುಗಮ ವರ್ಗಾವಣೆ ಆಗ್ತದೆ. ಅಂದ್ರೆ ಟ್ರಸ್ಟ್ನ ಮಾಡದೇ ಇದ್ರೆ ಅವನ ಆಸ್ತಿಗಳ ಕುರಿತಾಗಿ ಯಾವ ರೀತಿ ನಿಭಾಯಿಸ್ಬೇಕು ಅನ್ನೋದು ತೊಂದರೆ ಇರ್ತದೆ, ಕೆಲವೊಂದು ಅಡಚಣೆ ಆಗ್ತಿರ್ತವೆ, ಕುಟುಂಬದ ಸದಸ್ಯರಲ್ಲಿ ಏನು ಭಿನ್ನಾಭಿಪ್ರಾಯಗಳಿರ್ತವೆ. ಅವುಗಳಿಗೆಲ್ಲ ಒಂದು ಉತ್ತರವಾಗಿ ಸಂಪತ್ತಿನ ಸುದೀರ್ಘ ಅವಧಿವರೆಗೆ ನಿರ್ವಹಣೆ ಮಾಡುವಂತ ಒಂದು ಸುಸಂಘಟಿತ ಮತ್ತು ನಿಯಂತ್ರಿತ ವ್ಯವಸ್ಥೆ ಇಲ್ಲಿ ಆಗ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಮತ್ತು ಈಗಾಗಲೇ ಹೇಳಿದಂತೆ ವಿಶೇಷ ಮಕ್ಕಳಿರ್ಬೋದು, ಅಪ್ರಾಪ್ತ ವಯಸ್ಕರಿರ್ಬೋದು ಅಥವಾ ಪೋಷಕರ ಪೋಷಣೆ ಮಾಡುವಂಥದಕ್ಕೆ ಅನುಕೂಲಗಳನ್ನ ಈ ಒಂದು ಕುಟುಂಬ ಟ್ರಸ್ಟ್ ಹೊಂದಿರಬಹುದಾಗಿರುತ್ತದೆ. ಟ್ರಸ್ಟ್ನ ಲೇಖಕ ಏನಿರ್ತಾನೆ ಅವನ ಇಚ್ಛೆಯಂತೆ ಸಂಪತ್ತು ನೋಡ್ಕೊಳ್ಬಹುದು. ಸೊ ಈ ರೀತಿ ಅವನ ಪ್ರೀತಿ ಪಾತ್ರರಿಗೆ ಆ ಒಂದು ಅನುಕೂಲವನ್ನ ಮಾಡುವಂತ ವ್ಯವಸ್ಥೆ ಇಲ್ಲಿ ಸಿಗಬಹುದು. ಮತ್ತು ಈಗಾಗಲೇ ಹೇಳಿದಂತೆ ಕುಟುಂಬದ ಸದಸ್ಯರಲ್ಲಿ ಏನಾದರೂ ಭಿನ್ನಾಭಿಪ್ರಾಯ ಇದ್ರೆ, ಸಂಘರ್ಷ ಇದ್ರೆ ಅದನ್ನ ಕೊನೆಗಾಣಿಸಲಿಕ್ಕೆ, ಯಾಕಂದ್ರೆ ಅವನ ಆಸ್ತಿ ಕುರಿತಾಗಿ ತಂಟೆ ತಗಾದೆ ಮಾಡುವಂತ ಅದಕ್ಕೆ ಅಥವಾ ಅವನ ಇಲ್ಲದ ಕಾಲಕ್ಕೆ ಅದಕ್ಕೆ ಏನಾದರೂ ಸಮಸ್ಯೆ ಆಗುವಂತ ಕಾರಣ ಇದ್ರೆ ಅದನ್ನು ತಪ್ಸಕ್ಕೆ ಇಲ್ಲಿ ವಿಲ್ ಮಾಡೋಕ್ಕಿಂತನೂ ಇದು ಬಹಳ ಉತ್ತಮವಾದಂತ ಅಂಶ. ಯಾಕಂತಂದ್ರೆ ವಿಲ್ಲು ಸಂಶಯಾತ್ಮಕ ಅನ್ನೋದು ಪ್ರಶ್ನೆ ಬರ್ತದೆ, ವಿಲ್ಲು ಸರಿ ಇದೆ, ಕಾನೂನುಬದ್ಧ ಇದೆ ಇಲ್ಲ ಅನ್ನೋದನ್ನ ತೀರ್ಮಾನ ಆಗ್ಬೇಕಾಗ್ತದೆ. ಆದರೆ ಟ್ರಸ್ಟ್ ಅನ್ನು ಮಾಡಿದಾಗ ಅದರ ಟ್ರಸ್ಟ್ ಪ್ರಕಾರ ಅಲ್ಲಿ ನಿರ್ವಹಣೆ ಆಗದಾಗ ಅದಕ್ಕೆ ಒಂದು ಕಾನೂನಿನ ಹೆಚ್ಚಿನ ಮಾನ್ಯತೆ ಸಿಗ್ತದೆ. ಆ ಮೂಲಕ ಕುಟುಂಬದ ಸಂಭಾವ್ಯ ಸಂಘರ್ಷಗಳನ್ನ, ದಾವೆಗಳನ್ನ ಕಡಿಮೆ ಮಾಡಲು ಅನುಕೂಲ ಆಗ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು.
ಮತ್ತು ಈ ಟ್ರಸ್ಟ್ ಮೂಲಕ ಈ ಆಸ್ತಿಗಳ ನಿರ್ವಹಣೆ ಮಾಡೋದೇನಿದೆ, ಅದಕ್ಕೆ ಸಂಬಂಧಿಸಿದಂಥ ಏನು ಖರ್ಚು ವೆಚ್ಚಗಳು ಇರ್ತವೆ ಅದನ್ನು ತಪ್ಪಿಸ್ಬೋದು. ಮತ್ತೆ ಕೋರ್ಟಿಗೆ ಹೋಗುವಂಥ ಸಂದರ್ಭ ತಪ್ಪಿಸೋದ್ರ ಮೂಲಕ ಅಲ್ಲಿ ಲಿಟಿಗೇಷನ್ ಎಕ್ಸ್ಪೆನ್ಸಸ್ ಉಳಿತಾಯ ಆಗ್ತದೆ ಮತ್ತು ತೆರಿಗೆ ಉಳಿತಾಯನೂ ಆಗ್ತದೆ. ಈಗಾಗಲೇ ಹೇಳಿದಂತೆ ಆ ಒಂದು ಆಸ್ತಿಗಳನ್ನ ಫಲಾನುಭವಿಗಳಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡಿ ಟ್ರಸ್ಟ್ ಮಾಡೋದ್ರ ಮೂಲಕ ನೇರವಾಗಿ ಆ ವ್ಯಕ್ತಿ ತಾನೇ ಮಾಲೀಕನಾಗಿದ್ದುಕೊಂಡಾಗ ತೆರಿಗೆ ಹೊಣೆಗಾರಿಕೆ ಇರ್ತದೆ, ಅದು ಹಂಚಿ ಹೋಗ್ತದೆ. ಸೊ ಹೀಗಾಗಿ ಅಲ್ಲಿ ಹೊಣೆಗಾರಿಕೆ ಕಡಿಮೆ ಆಗ್ತದೆ ಅಂತೇಳಿ ಕಂಡು ಬರ್ತದೆ. ಮತ್ತು NRIಗಳು ಅಂದ್ರೆ ಏನು, ಭಾರತದ ವ್ಯಕ್ತಿಗಳು ಹೊರದೇಶದಲ್ಲಿ ನೆಲೆಸಿರ್ತಾರೆ, ಅವರು ತಮ್ಮ ವ್ಯಾಪಾರ ಉದ್ಯಮಿಗಳು ಅಥವಾ ಏನು ತಮ್ಮ ನೌಕರಿಯಿಂದ ಬಂದಂತಹ ಹಣವನ್ನ ಅಥವಾ ಸ್ವತ್ತನ್ನ ನಿಭಾಯಿಸ್ಲಿಕ್ಕೆ ತನ್ನ ದೇಶದಲ್ಲಿರುವಂತಹ ತನ್ನ ಕುಟುಂಬದ ಸದಸ್ಯರಿಗೆ ಈ ಟ್ರಸ್ಟ್ ಮೂಲಕ ಅನುಕೂಲ ಒದಗಿಸಿದ ಮೂಲಕ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಟ್ಯಾಕ್ಸ್ಗಳನ್ನ ಉಳಿತಾಯ ಮಾಡ್ಬೋದು. ಮತ್ತು ತಮ್ಮ ಕುಟುಂಬದ ಪರಂಪರೆಗಳಿರ್ತವೆ, ಸಂಸ್ಕೃತಿ ಇರ್ತದೆ, ಹಿರಿಯರನ್ನ ಗೌರವಿಸೋದಾಗ್ಲಿ ಅಥವಾ ಮಕ್ಕಳನ್ನ ನೋಡ್ಕೊಳ್ಳೋದಾಗ್ಲಿ, ಈ ರೀತಿ ಕೌಟುಂಬಿಕ ಮೌಲ್ಯಗಳೇನಿರ್ತವೆ ಅವುಗಳನ್ನ ಈ ಟ್ರಸ್ಟ್ ಮಾಡೋ ಮೂಲಕ ಅಲ್ಲಿ ರಕ್ಷಣೆ ಮಾಡುವಂತ ಅನುಕೂಲ ಸಿಗ್ತದೆ ಅನ್ನೋದನ್ನು ಸಹಿತ ಇಲ್ಲಿ ನಾವು ಗಮನಿಸ್ಬೋದು. ಯಾಕಂದ್ರೆ ಕುಟುಂಬದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಆಗದಂಗೆ, ವಿವಾದ ಆಗದಂಗೆ, ಕೋರ್ಟ್ ಕಚೇರಿಯ ಪ್ರಕರಣಗಳಾಗದಂತೆ ನೋಡ್ಕೊಳ್ಳೋ ಮೂಲಕ ಕುಟುಂಬದ ಸಂಬಂಧಗಳನ್ನ ಉಳಿಸುವುದು ಮತ್ತು ಕುಟುಂಬದ ಮೌಲ್ಯಗಳನ್ನ ಸಂರಕ್ಷಣೆ ಮಾಡುವುದು ಸಹಿತ ಇಲ್ಲಿ ಈ ಒಂದು ಕುಟುಂಬ ಟ್ರಸ್ಟ್ನ ಉದ್ದೇಶ ಆಗಿರ್ತದೆ. ಸೊ ಈ ರೀತಿ ಕುಟುಂಬದ ಟ್ರಸ್ಟ್ ಅನ್ನ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳದಾವೆ. ಮತ್ತು ಈ ಕುಟುಂಬ ಟ್ರಸ್ಟ್ ಮಾಡ್ಬೇಕಾದ್ರೆ ಏನು ಅಂಶಗಳನ್ನ ಗಮನಿಸ್ಬೇಕಂತಂದ್ರೆ, ಮುಖ್ಯವಾಗಿ ಯಾವ ಉದ್ದೇಶಕ್ಕೆ ಈ ಟ್ರಸ್ಟ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ಪಷ್ಟ ಮಾಡ್ಕೊಳ್ಬೇಕಾಗ್ತದೆ. ಈಗಾಗಲೇ ನಾ ಹೇಳಿದಂಥ ಉದ್ದೇಶ ಅಂದ್ರೆ ಕುಟುಂಬದ ಸದಸ್ಯರಿಗೆ ಮತ್ತು ಟ್ರಸ್ಟ್ನ ಆಸ್ತಿಗಳನ್ನ ರಕ್ಷಣೆ ಮಾಡೋದು, ಈಗ ಹಲವಾರು ಏನು ಅನುಕೂಲಗಳದಾವೆ ಆ ಉದ್ದೇಶಗಳನ್ನ ಅಲ್ಲಿ ನಮೂದಿಸಬೇಕಾಗ್ತದೆ. ಮತ್ತು ವಿಶ್ವಾಸಾರ್ಹ ಟ್ರಸ್ಟಿಗಳನ್ನ ಅವರು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಆ ಟ್ರಸ್ಟ್ನ ಉದ್ದೇಶವನ್ನ ಈಡೇರಿಸುವಂತ ಹೊಣೆಗಾರಿಕೆ ಅವರಿಗೆ ಇರ್ತದೆ, ಅಂತ ವ್ಯಕ್ತಿಗಳನ್ನ ಅವರು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಮತ್ತು ಯಾರಿಗೆ ಪ್ರತಿಫಲ ಮುಟ್ಟಬೇಕು, ಆ ಫಲಾನುಭವಿಗಳು ಯಾರು ಅನ್ನೋದನ್ನ ಅವ್ರನ್ನು ಸ್ಪಷ್ಟವಾಗಿ ಗುರುತಿಸಬೇಕು. ಸೊ ಈ ರೀತಿ ಅವರು ಆ ವ್ಯಕ್ತಿಗಳು ಅವ್ರ ಮಕ್ಕಳಾಗಿರ್ಬೋದು, ಮೊಮ್ಮಕ್ಕಳಾಗಿರ್ಬೋದು, ಅವರ ತಂದೆ ತಾಯಿಗಳಾಗಿರ್ಬೋದು ಅಥವಾ ಭವಿಷ್ಯದ ವಂಶಸ್ಥರಾಗಿರ್ಬೋದು, ಅವರ ಅಗತ್ಯತೆಗಳು, ಸಂದರ್ಭಗಳು ಮತ್ತು ಅಪೇಕ್ಷಿತ ವಿತರಣಾ ವ್ಯವಸ್ಥೆಗಳನ್ನ ಪರಿಗಣಿಸುವುದು ಮುಖ್ಯ ಆಗ್ತದೆ. ಮತ್ತು ಯಾವ ಆಸ್ತಿಗಳನ್ನ ಈ ಟ್ರಸ್ಟ್ನಲ್ಲಿ ಸೇರಿಸಬೇಕು, ಫಂಡನ್ನ ಅದರೊಳಗೆ ಸೇರಿಸಬೇಕು ಅನ್ನೋದನ್ನ ಕುರಿತಾಗಿ ಅವರು ಸ್ಪಷ್ಟವಾಗಿ ನಮೂದಿಸಬೇಕಾಗ್ತದೆ. ಸ್ಥಿರ ಆಸ್ತಿಗಳ ವರ್ಗಾವಣೆಗೆ ನೋಂದಾಯಿತ ಪತ್ರ ಮತ್ತು ಸ್ಟ್ಯಾಂಪ್ ಡ್ಯೂಟಿ ಪಾವತಿ ಅಗತ್ಯ ಇರ್ತದೆ. ಸೊ ಇದನ್ನ ರಿಜಿಸ್ಟರ್ಡ್ ಟ್ರಸ್ಟ್ ಮಾಡಿದಾಗ ಅನುಕೂಲ ಆಗ್ತದೆ. ಮತ್ತು ಟ್ರಸ್ಟ್ನ ಬೈಲಾಗಳನ್ನ ರೂಪಿಸಬೇಕಾದ್ರೂ ಸಹಿತ ಅಲ್ಲಿ ಬಹಳಷ್ಟು ನಿಯಮಾವಳಿಗಳನ್ನ ಸರಿಯಾಗಿ ನಮೂದಿಸಬೇಕು. ಯಾವುದೇ ಒಂದು ಬೇರೆಯವರು ಟ್ರಸ್ಟ್ ಮಾಡಿದ್ದಾರೆ ಅಂತೇಳಿ ಅದನ್ನೇ ನಾವು ಮಾಡೋಕ್ಕೆ ಬರೋದಿಲ್ಲ. ನಮ್ಮದೇ ಏನು ಉದ್ದೇಶಗಳದಾವೆ ಅವನ್ನೆಲ್ಲ ಸರಿಯಾಗಿ ತಿಳ್ಕೊಂಡು ಯಾವ ರೀತಿ ಅದನ್ನು ನಿಭಾಯಿಸ್ಬೇಕು ಅನ್ನೋದನ್ನ, ಟ್ರಸ್ಟಿಗಳಿಗೆ ಯಾವ ರೀತಿ ಹೊಣೆಗಾರಿಕೆಗಳ ಹಕ್ಕುಗಳನ್ನು ಕೊಡಬೇಕು ಅನ್ನೋದನ್ನ ಎಲ್ಲವನ್ನ ಸರಿಯಾಗಿ ತಿಳ್ಕೊಂಡು ನಿಬಂಧನೆಗಳನ್ನ, ಬೈಲಾಗಳನ್ನ ಮಾಡಬೇಕಾಗ್ತದೆ.
ಮತ್ತು ಈ ಟ್ಯಾಕ್ಸ್ ಹೊಣೆಗಾರಿಕೆಯನ್ನು ತಪ್ಪಿಸುವ ಉದ್ದೇಶ ಇದ್ದಾಗ ಟ್ಯಾಕ್ಸ್ ಕನ್ಸಲ್ಟೆಂಟ್ ಅವರ ಸಲಹೆಯನ್ನು ಪಡೆದುಕೊಂಡು ಟ್ರಸ್ಟನ್ನು ಮಾಡೋದು ಅನುಕೂಲ ಆಗ್ತದೆ. ಮತ್ತು ಫ್ಲೆಕ್ಸಿಬಿಲಿಟಿ ಅಥವಾ ಭವಿಷ್ಯದ ಯೋಜನೆಗಳು ಅಂದರೆ ಏನು, ಕುಟುಂಬದಲ್ಲಿ ಮುಂದೆ ಏನು ಬದಲಾವಣೆಗಳಾಗ್ತವೆ, ಕುಟುಂಬದ ಸದಸ್ಯರಲ್ಲಿ ಯಾರು ಮರಣ ಹೊಂದಬಹುದು ಮತ್ತು ಅವರು ವಾರಸುದಾರರ ಕುರಿತಾಗಿ ಈ ರೀತಿ ಎಲ್ಲ ಒಂದು ಯೋಜನೆಗಳನ್ನು ರೂಪಿಸಿಕೊಂಡು ಅದು ಮುಂದೆ ಭವಿಷ್ಯದಲ್ಲಿ ಯಾವುದೇ ಅಡಚಣೆ ಬರದಂತೆ ಈ ಕುಟುಂಬ ಟ್ರಸ್ಟನ್ನು ಮಾಡಬೇಕಾಗ್ತದೆ. ಈ ರೀತಿ ಕುಟುಂಬ ಟ್ರಸ್ಟ್ ಮಾಡಬೇಕಾದ್ರೆ ಕುಟುಂಬದ ಸದಸ್ಯರ ಜೊತೆಗೆ ಮುಕ್ತವಾಗಿ ಚರ್ಚಿಸಿ ಸಂವಹನ ಮಾಡಿ ಯಾವುದೇ ರೀತಿ ಅವರಿಗೆ ಭಿನ್ನಾಭಿಪ್ರಾಯ ಆಗದಂತೆ ಅವರ ಒಂದು ಮನವೊಲಿಸಿ ಆ ಒಂದು ಕುಟುಂಬ ಟ್ರಸ್ಟ್ ಮಾಡೋದು ಇನ್ನೂ ಉತ್ತಮ ಅಂತಲೇ ಇಲ್ಲಿ ಕಂಡು ಬರ್ತದೆ. ಒಟ್ಟಾರೆಯಾಗಿ ಈ ರೀತಿ ಒಂದು ಕುಟುಂಬ ಟ್ರಸ್ಟ್ ಮಾಡಬೇಕಾದ್ರೆ ದೊಡ್ಡ ಉದ್ಯಮದಾರರಿರ್ತಾರೆ, ಹಣಕಾಸು ವ್ಯವಹಾರ ಹೊಂದಿರ್ತಾರೆ, ಆಸ್ತಿಗಳನ್ನು ಹೊಂದಿರ್ತಾರೆ. ಅಂಥ ವ್ಯಕ್ತಿಗಳಿಗೆ ಈ ಕುಟುಂಬ ಟ್ರಸ್ಟ್ ಮಾಡುವಂಥ ಅನಿವಾರ್ಯತೆ ಅವಶ್ಯಕತೆ ಇರ್ತದೆ ಹೊರತಾಗಿ ಜನಸಾಮಾನ್ಯರಿಗೆ ಇರುವುದಿಲ್ಲ ಅನ್ನೋದನ್ನ ಇನ್ನೊಮ್ಮೆ ಹೇಳ ಬಯಸ್ತೀನಿ. ಸೊ ಒಟ್ಟಾರೆಯಾಗಿ ಈ ರೀತಿ ಟ್ರಸ್ಟ್ ಮಾಡಬೇಕಾದ್ರೆ ಕಾನೂನು ಪಂಡಿತರ ಸಲಹೆಯನ್ನ ಪಡೆದುಕೊಂಡು ಒಂದು ಟ್ರಸ್ಟನ್ನ ಡೀಡನ್ನ ತಯಾರು ಮಾಡಿಕೊಂಡು ಅದನ್ನ ನೋಂದಾವಣಿ ಮಾಡಿಕೊಂಡು ಆ ಪ್ರಕಾರ ಟ್ರಸ್ಟನ್ನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.